ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ರಾಖಿ ಕಟ್ಟಿ ಸಿಹಿ ತಿನ್ನಿಸುವ ಮೂಲಕ ರಕ್ಷಾಬಂಧನ ಆಚರಿಸಿದರು. ಗದಗ ವಿಶ್ವವಿದ್ಯಾಲಯದ ಸಂಚಾಲಕಿ ಜಯಂತಿ ಅಕ್ಕನವರು ಮಾತನಾಡಿ, ರಕ್ಷಾಬಂಧನ ಅಣ್ಣ ತಂಗಿಯರ ಪವಿತ್ರ ಬಾಂಧವ್ಯದ ಸಂಕೇತ. ರಕ್ಷಾಬಂಧನ ಆತ್ಮದಲ್ಲಿ ಸಂಬಂಧಗಳನ್ನು ಜೋಡಿಸಿ ವಿಶ್ವ ಭ್ರಾತೃತ್ವವನ್ನು ಮೂಡಿಸುತ್ತದೆ. ಇದು ನಮ್ಮ ದೇಶದ ಸಂಸ್ಕೃತಿಯ ಬಿಂಬವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಕಚೇರಿಯ ಕಾರ್ಯದರ್ಶಿ ಶರಣಪ್ಪ ಗಾಂಜಿ ಹಾಗೂ ದಂಪತಿಗಳಿಗೆ ವಿಶ್ವವಿದ್ಯಾಲಯದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ನಂತರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಸ್ನೇಹ ಸಹೋದರತ್ವ ಮಹತ್ವ ಸಾರುತ್ತದೆ. ಸಮಾಜದಲ್ಲಿ ಸಾಮರಸ್ಯ ಮೂಡಿಸಿ ಸಮಾಜದಲ್ಲಿ ಉತ್ತಮ ಬಾಂಧವ್ಯ ಬೆಸೆಯಲು ಹಬ್ಬಗಳು ಸಹಕಾರಿಯಾಗಿವೆ ಎಂದರು. ರೇಖಾ ಅಕ್ಕ ಹಾಗೂ ಯಲಬುರ್ಗಾದ ಗೀತಾ ಅಕ್ಕ ಮಾತನಾಡಿದರು. ಸಮಾರಂಭದಲ್ಲಿ ವೀರಣ್ಣ ತೆಂಗಿನಕಾಯಿ, ಸಿದ್ದಯ್ಯ ಕೊನ್ನೂರು, ಮಹಾಗುಂಡಪ್ಪ ಕಟಗೇರಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ನನ್ನ ಆತ್ಮ ಸದಾ ನಿರ್ವಿಘ್ನ, ನಿರ್ವಿಕಲ್ಪ, ನಿರ್ಮಾನ್, ನಿರ್ಮಲ ಇದ್ದು ತೋರಿಸುತ್ತೇನೆ. ನನ್ನ ಹೃದಯೇಶ್ವರ ಬಾಬಾ, ನನ್ನ ಆತ್ಮ ಮನಸ್ಸು ಬುದ್ಧಿಯ ಏಕಾಗ್ರತೆಯಿಂದ ಒಂದು ಸೆಕೆಂಡಿಗೆ ಅಶರೀರಿಯಾಗುವ ಅಭ್ಯಾಸ ಮಾಡುತ್ತೇನೆ. ನನ್ನ ಪ್ರಾಣೇಶ್ವರ ಬಾಬಾ, ನನ್ನ ಆತ್ಮ ಯಾವುದೇ ದೇಹಧಾರಿಗಳ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಆಕರ್ಷಿತ ಇಟ್ಕೊಂಡಿರಿ, ಬೇಡವಾದ್ದನ್ನು ಇಟ್ಕೊಂಡ್ರಿ ಸ್ವಭಾವ ಸಂಸ್ಕಾರದಿಂದ ಮುಕ್ತ. ಮೂರನೇದು, ದೇಹಧಾರಿ ಆತ್ಮವಂಕೆ ಸಂಬಂಧ ಸಂಪರ್ಕ ಮೇಲೆ ನ್ಯಾರೆ ಅವರು ಪ್ಯಾರ್. ಮನುಷ್ಯರ ಜೊತೆ ಇರ್ಬೇಕಾ? ಮನುಷ್ಯರ ಜೊತೆಗಿದ್ದರೂ ಸಹಿತ ನ್ಯಾರ ಮತ್ತು ಪ್ಯಾರ್. ಪ್ರೀತಿಯಲ್ಲಿರಿ, ಎಲ್ಲರ ಜೊತೆ ಪ್ರೀತಿಯಲ್ಲಿರಿ, ಅಂಟ್ಕೋಬೇಕು. ನಿಮ್ಮ ಹೋಗ್ಬೇಡ್ರಿ, ಯಾರನ್ನು ಕಚ್ಚಲಿಕ್ಕೂ ಹೋಗ್ಬೇಡ್ರಿ. ಎಷ್ಟೇ ಸ್ನೇಹ, ಪ್ರೀತಿ, ಗೌರವ ಏನ್ ಮಾಡ್ಬೇಕು?
ಶುಭಾಬನಿಗೆ ರಕ್ಷಾಬಂಧನದ ಹಾರ್ದಿಕ ಶುಭ ಶುಭಾಶಯಗಳು. ಹಾಗೆ ಈ ವೇದಿಕೆಯ ಪಾವನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಹಾಗೂ ಸಹೋದರ ಸಹೋದರತ್ವದ ಸ್ಥಾನವನ್ನು ತುಂಬಿದಂತ ಹಾಗೂ ಈ ವೇದಿಕೆಯ ಗುರುಗಳ ಸ್ಥಾನವನ್ನು ಅಲಂಕರಿಸಿದವರಿಗೆ ಶುಭಾಬನ ವತಿಯಿಂದ ನಮ್ಮ ಪರಿವಾರದ ಶುಭಾಬನ ವತಿಯಿಂದ ನಮ್ಮ ಪರಿವಾರದ ಪರವಾಗಿ ಹಾರ್ದಿಕ ರಕ್ಷಾಬಂಧನದ.
ಇಲ್ಲ, ನಾನು ನೋಡ ಬೈಬೇಕನ್ನಿಸ್ತಪ್ಪ, ಬೈನ್ ಏನಾಯ್ತು? ಆ ರೀತಿ ನಮ್ಮನ್ನ ನಾವು ನೋಡ್ಕೋಬೇಕು. ನಾನು ನಿರ್ವಿಘ್ನ ಇರ್ತೀನಿ ಅವಾಗ. ನಿರ್ವಿಕಲ್ಪ, ವಿಕಾರದ ಯಾವ ಸಂಕಲ್ಪಗಳು ಇಲ್ಲ. ನಿರ್ಮಾನ್, ನಾನೆಲ್ಲ ಮಾಡ್ತೀನಿ ಕೆಲಸ, ನನಗೆ ಮಾನ್ ಶಾನ್ ಬೇಡ. ನಾನು ಮಾಡಿದೆ, ನನ್ನಿಂದಾಯ್ತು, ನನಗೆ ಬೇಡ. ನನಗೆ ಮಾನ್ ಶಾನ್ ಹೊಗಳಿಕೆ ಸ್ಥಾನ ಮಾನ ಏನು ಬೇಡ. ಅದು ಚಂದ ಇದೆ ನಿರ್ಮಾಣ. ನಂತರ ನಿರ್ಮಲ, ಮಲ ಇರಬಾರ್ದು.